ನೆಕ್ಸ್ಟ್ ಕ್ವಶನ್ನು, ಒಂದು 80% ಜನ ಈ ಕ್ವಶನ್ನ ಕೇಳಿದ್ದೀರಾ. ಏನು ಅಂದರೆ, ಮದುವೆ ದಿನ ನಿಮ್ಮಮ್ಮ ಯಾಕೆ ಆ ಥರ ಮಾಡಿದ್ರು? ಮದನಣ್ಣ ಆ್ಯಂಡ್ ಮಧು ಅಕ್ಕ ಮದುವೆಗೆ ಎಷ್ಟು ಖರ್ಚಾಯಿತು ಹೇಳಿ. ನಿಮ್ಮ ಅಮ್ಮಂಗೆ ಏಜ್ ಎಷ್ಟು ಹೇಳೀಗ. ಮದುವೆಗೆಲ್ಲ ಅರೇಂಜ್ಮೆಂಟ್ಸ್ ನೀವು ಒಬ್ಬರೇ ಮಾಡಿದ್ರಾ? ನಿಮ್ಮ ಮದುವೆ ಯಾವ? Hi guys, welcome back to Madan Gowda YouTube channel. ಇವತ್ತಿನ ಬ್ಲಾಗ್ ಏನು ಅಂತ ನೀವು ಆಗಲೇ ತಮ್ಮನೇಲಿ ನೋಡಿರ್ತೀರಾ, Q&A questions with my mother India. And ನೀವು ಸಾಕಷ್ಟು ಕ್ವಶನ್ಸ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ದೀರಾ, ಅದಕ್ಕೆಲ್ಲ ಸಾಕಷ್ಟು ಆನ್ಸರ್ ಮಾಡ್ತೀನಿ. ನನ್ನ ಕಡೆಯಿಂದ ಯಾವುದೇ ಸಾಧ್ಯ ಆಗುತ್ತೆ ಅದನ್ನೆಲ್ಲ ನಾನು ಆನ್ಸರ್ ಮಾಡ್ತೀನಿ. ಆ್ಯಂಡ್ ಮಧು ಬಗ್ಗೆನೂ ಒಂದು ಸ್ವಲ್ಪ ಕೇಳಿದ್ದೀರಾ, ಅವಳ ಡ್ರೆಸ್ಸಸ್ ಬಗ್ಗೆ, ಕಾಸ್ಟ್ಯೂಮ್, ಮೇಕಪ್ ಬಗ್ಗೆ ಎಲ್ಲ, ಅದೆಲ್ಲ ಅವಳೇ ಕ್ಲಾರಿಟಿ ಕೊಡ್ತಾಳೆ ಆ್ಯಂಡ್ ಅವಳೇ ಆನ್ಸರ್ ಕೂಡ ಮಾಡ್ತಾಳೆ ಅವಳ ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲಿ. ಇವತ್ತಿನ ಮೊದಲನೇ ಪ್ರಶ್ನೆ ಏನು ಅಂತಂದರೆ, ಅಮ್ಮ ಏನೇನು ಕ್ವಶನ್ಸ್ ಕೇಳ್ತೀನಿ ಎಲ್ಲದಕ್ಕೂ ಆನ್ಸರ್ ಮಾಡಬೇಕು, ಆಯಿತಾ?
ಹ್ಮ್.
ಹಾಂ, ಮೊದಲನೇ ಕ್ವಶನ್ನು ಕೇಳಿದ್ದಾರೆ, ನೀವೇನು ಕೆಲಸ ಮಾಡ್ತಿರೋದು ಅಂತ. ನಾನು ಮುಂಚೆ ಮದುವೆಗಿಂತ ಮುಂಚೆ ನಮ್ಮ ರಿಲೇಟಿವ್ ಜೊತೆ ಬೆಸ್ಕಾಮ್ ಕಾಂಟ್ರಾಕ್ಟ್, ಸಬ್ ಕಾಂಟ್ರಾಕ್ಟ್ ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ದೋ. ಆ್ಯಂಡ್ ಮದುವೆಗೋಸ್ಕರ ಸ್ಟಾಪ್ ಮಾಡಿದ್ದೆ. ಈಗ ನೆಕ್ಸ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಈಗ. ಆ್ಯಂಡ್ ನೆಕ್ಸ್ಟ್ ಬಿಸ್ನೆಸ್ ಕೂಡ ಮಾಡೋ ಪ್ಲ್ಯಾನ್ಸಲ್ಲಿದ್ದೀನಿ. ನಮ್ಮ ಅಮ್ಮಂಗೆ ನಾನು ಬಿಸ್ನೆಸ್ ಮಾಡೋದಂದರೆ ಇಷ್ಟ, ಹೌದಾ ಅಮ್ಮ?
ಹ್ಮ್.
ಬಿಸ್ನೆಸ್ ಮಾಡಬೇಕು ಗೈಸ್, ನೆಕ್ಸ್ಟ್ ಬಿಸ್ನೆಸ್ ಮಾಡೋ ಪ್ಲ್ಯಾನ್ ಇದೆ. ನೆಕ್ಸ್ಟ್ ಕ್ವಶನ್, ನಿಮ್ಮ ಡ್ಯಾಡ್ಗೆ ಏನಾಗಿತ್ತು ಮತ್ತು ಅವ್ರು ಏನು ಕೆಲಸ ಮಾಡ್ತಿದ್ರು? ನಿಮಗೆ ಮಧು ಅವರಿಗೆ ಅವಾಗ ಎಷ್ಟು ಏಜು? ನಮ್ಮ ಡ್ಯಾಡ್ಗೆ ಲಿವರ್ ಸಿರೋಸಿಸ್ ಆಗಿತ್ತು. ಆ್ಯಂಡ್ ಅವ್ರು ಏನು ಕೆಲಸ ಮಾಡ್ತಿದ್ರು ಅಂತಂದರೆ ಆಟೋ ಡ್ರೈವರು ಮೂಲತಃ 30 years back. And upcoming ಡೇಸಲ್ಲಿ ಒಂದು 3-4 ಅಟೋಸ್ ಇಟ್ಕೊಂಡು ಅದನ್ನು ಬಾಡಿಗೆ ಕೊಟ್ಟು ಅವರು ರಿಯಲ್ ಎಸ್ಟೇಟ್ ಆ್ಯಂಡ್ ಫಿನಾನ್ಸ್ ಫೀಲ್ಡ್ಗೆ ಬಂದು ವರ್ಕ್ ಮಾಡ್ತಾಯಿದ್ರು. ಆವಾಗ ಮಧು ಅವ್ರಿಗೆ 18 ವರ್ಷ, ನನಗೆ 21 ವರ್ಷ. ಮಧುಗೆ ಏಜ್ 18, ನನಗೆ 21 ಆಗಿತ್ತು ನಮ್ಮ ತಂದೆ ತೀರೋದಾಗ, December 19, 2017. Next question, Madhu and your education. Madhu BBA ಮಾಡಿದ್ದಾಳೆ ಆ್ಯಂಡ್ ನನ್ನ ಎಜುಕೇಷನು ಇಂಜಿನಿಯರಿಂಗ್. ನೆಕ್ಸ್ಟ್ ಕ್ವಶನ್ನು, ಮಧು ಅವರು ನಿಖಿಲ್ ಅವ್ರ ಬಗ್ಗೆ ಹೇಳಿದಾಗ ಏನನ್ನಿಸ್ತು ಅಂತ ಕೇಳಿದ್ದೀರಾ. ನೀವು ಅವಳದು ಲವ್ ಸ್ಟೋರಿ ವ್ಲಾಗ್ ನೋಡಿರ್ಬೋದು. ಅವಳು ಡೈರೆಕ್ಟಾಗಂತೂ ನನಗೆ ಹೇಳಿರಲಿಲ್ಲ. ನಿಖಿಲ್ ಅವ್ರು ಕಾಲ್ ಮಾಡಿ ನನಗೆ ಕೇಳಿದರು, ಹಿಂಗೆ ನನ್ನ ತಂಗಿನ ಇಷ್ಟಪಡ್ತಾ ಇದ್ದೀನಿ, ಚೆನ್ನಾಗಿ ನೋಡ್ಕೊತೀನಿ ಅಂತ. ಆ್ಯಂಡ್ ಅವ್ರ ಅಜ್ಜಿ ಕೂಡ ನನ್ನ ಹತ್ರ ಕಾಲ್ ಮಾಡಿ ಮಾತಾಡಿದರು ಆ್ಯಂಡ್ ನಮ್ಮ ಅಮ್ಮನ ಹತ್ರ ಕೂಡ ಮಾತಾಡಿದರು. ನೆಕ್ಸ್ಟ್ ಕ್ವಶನ್, ನಿಮ್ಮಮ್ಮ ಯಾಕೆ ಅಷ್ಟು ಸೈಲೆಂಟು? ಹೇಳಮ್ಮ, ಹೇಳಮ್ಮ, ಮಾತಾಡಮ್ಮ, ಮನದಾಳದ ಮಾತು.
ನಾನು ನನ್ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ನಾಚಿಕೆ ಅದಕ್ಕೆ.
ಹೌದಾ? ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ನಾಚಿಕೆ ಗೈಸ್. ಅವ್ರು ನಾವು ಮಾಡ್ಬೇಕಾದ್ರೂ ಇಲ್ಲಿ ಇರೋದೇ ಇಲ್ಲ. ನಾವೆಲ್ಲರೂ ಕ್ಯಾಮ್ರಾ ಇಟ್ಕೊಂಡಿದೀವಿ, ಫೋನ್ ಇಟ್ಕೊಂಡಿದೀವಿ ಅಂತಂದರೆ ಎಸ್ಕೇಪ್ ಆಗ್ಬಿಡ್ತಾರೆ.
ಹ್ಮ್.
ಅವ್ರು ಒಂದು ಸ್ವಲ್ಪ shy feeling and innocence. Next questions ಕೇಳಿರಾ, do your cooking vlogs with your mother favourite ಅಂತ ಕೇಳಿದಾರಮ್ಮ.
ಹ್ಮ್.
ಏನು ಅಂತಂದರೆ ಕುಕ್ಕಿಂಗ್ ವ್ಲಾಗ್ಸ್ ಮಾಡ್ಬೇಕಂತೆ, ನೀನು ಅಡುಗೆ ಹೇಳ್ಕೊಡ್ಬೇಕು, ನಾನು ಅಡುಗೆ ಮಾಡಬೇಕು, ಹೇಳ್ಕೊಡ್ತೀಯಾ?
ಹ್ಮ್. ಹ್ಮ್.
ವಿಡಿಯೋಗಳೆಲ್ಲ ಕಾಣಿಸ್ಕೊಳ್ಳೋಕೆ ಮುಜುಗರ ಗೈಸ್. ಇನ್ನು ಕುಕಿಂಗ್ ಎಲ್ಲ ಹೇಳ್ಕೊಡ್ತೀಯನಮ್ಮ ನೀನು?
ಹೇಳ್ಕೊಡು, ಹೇಳ್ಕೊಡ್ತೀನಿ.
ಹಾಂ, ಹೇಳ್ಕೊಡ್ತೀಯಾ? ಓಕೆ, ಹೇಳ್ಕೊಡ್ತಾರಂತೆ ಗೈಸ್. ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲಿ ಮಾಡ್ತೀನಿ, ಮುಂದೆ ಬರೋ ವ್ಲಾಗ್ಸ್ಗಳಲ್ಲಿ. ಆ್ಯಂಡ್ ನೆಕ್ಸ್ಟ್, ಆಂಟಿ ನಿಮ್ಮ ಹತ್ರನೂ ಜಾಸ್ತಿ ಮಾತಾಡಲ್ವಾ? ಯಾವಾಗಲೂ ಸೈಲೆಂಟ್ ಆಗಿರ್ತೀರಾ? ಆರ್ ಕ್ಯಾಮ್ರಾ ಅಂದರೆ ನಾಚಿಕೆನಾ?
ಹ್ಞೂ, ನಾಚಿಕೆನೆ.
ಏನು ಹೇಳು? ನಾಚಿಕೆನೆ. ಅವ್ರಿಗಿನ್ನೇನೂ ಇಲ್ಲ ಗೈಸ್, ಕ್ಯಾಮ್ರಾ ಮುಂದೆ ಬರೋಂಗಿಲ್ಲ, ನಾಚಿಕೆ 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 ಅಂತಾರೆ. ನನ್ನ ಹತ್ರ ಜಾಸ್ತಿ ಮಾತಾಡ್ತೀಯಲ್ವಾ ಅಮ್ಮ?
ಹ್ಞೂ
ಹಾಂ, ಕ್ಯಾಮ್ರಾ ಆಫ್ ಆದರೆ ಗೈಸ್ ನಾನ್ ಸ್ಟಾಪಾಗಿ ಮಾತಾಡ್ತಾರೆ ನನ್ನ ಹತ್ರ. ಕ್ಯಾಮ್ರಾ ಆನ್ ಆಯಿತು ಅಂತಂದರೆ ಮಾತಾಡಲ್ಲ ಗೈಸ್. ಅಷ್ಟೇ ನಮ್ಮ ಅಮ್ಮಂದು hidden secret.
ಹ್ಞೂ
Next question, what's your mom next wish ಅಂತ ಕೇಳಿದೀರಾ. ನೆಕ್ಸ್ಟ್ ನಿನ್ನ ಮುಂದಿನ ಬಯಕೆ ಏನು ಅಂತ ಕೇಳಿದ್ದಾರೆ, ಹೇಳು.
ಹ್ಞೂ ಒಂದು ಬಿಸ್ನೆಸ್ ಮಾಡ್ಕೊಂಡು ಮದುವೆ ಆಗೋದು.
ಹೌದಾ? ನೋಡಿ ಗಾಯ್ಸ್, ಮಗಳದ್ದು ಹೆಂಗೋ ಸೆಟ್ಲ್ ಆಯಿತು, ಈಗ ಮಗಂದು ಅಂದ್ಬಿಟ್ಟು ಒಂದು ಬಿಸ್ನೆಸ್ ಮಾಡ್ಕೊಂಡು ಮದುವೆ ಆಗು ಅಂತ ಹೇಳ್ತಾ ಇದ್ದಾರೆ. ನಮ್ಮಮ್ಮನ ಮುಂದಿನ ಆಸೆ ಅದೇ, ನಾನು ಸೆಟ್ಲ್ ಆಗಬೇಕು ಲೈಫಲ್ಲಿ ಅಂತ.
ಹ್ಞೂ
ನೆಕ್ಸ್ಟ್, ಸೇಯಿಂಗ್ ಎಷ್ಟು ಸಿಸ್ಟರ್. ಮಧು ಅವರು ಮೈಸೂರಲ್ಲಿದ್ದಾರೆ, ಬೆಂಗಳೂರಿಗೆ ಬಂದಿದ ತಕ್ಷಣ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಸೇಯಿಂಗ್ ಎಷ್ಟು ಸಿಸ್ಟರ್. ನಿಖಿಲ್ ಅವ್ರ ಜೊತೆ ಒಂದು ವಿಡಿಯೋ ಮಾಡಿ. ನಿಖಿಲ್ ಅವ್ರ ಜೊತೆ ಒಂದು ವಿಡಿಯೋ ಮಾಡಿ. ಅಸಾಧ್ಯ ಗಾಯ್ಸ್ ಇದು. ಅವ್ರ ಬ್ಲಾಗಲ್ಲಿ ಅವ್ರು ಕಾಣಿಸ್ಕೊಳ್ಳಲ್ಲ, ಹೌಸ್ಕೊ ಓಡಾಡ್ತಾರೆ ಸಿಕ್ಕಾಪಟ್ಟೆ. ಅವ್ರ ಜೊತೆ ಕಷ್ಟ ಇದೆ, ನೋಡೋಣ ಮುಂದೆ ಸಾಧ್ಯ ಆದರೆ ಟ್ರೈ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಅಣ್ಣ ನಾವು ಮಂಡ್ಯ ಅವರು, ನೀವು ಶಾರ್ಟ್ ಮೂವಿ ಮಾಡ್ಬೋದು ಅಲ್ವಾ? ಅಯ್ಯಯ್ಯೋ, ಈಗ ಯೂಟ್ಯೂಬಿಗೆ ಬಂದಿದ್ದೀವಿ, ಶಾರ್ಟ್ ಮೂವಿ ಎಲ್ಲ ಇಂಟ್ರೆಸ್ಟ್ ಇಲ್ಲ ಆ್ಯಂಡ್ ಆ ಕಾನ್ಸೆಪ್ಟು ಇನ್ನೂ ಗೊತ್ತಿಲ್ಲ. ಮಂಡ್ಯದವ್ರಿಗೆ ಧನ್ಯವಾದಗಳು, ಜೈ ಮಂಡ್ಯ. ಆ್ಯಂಡ್ ನೆಕ್ಸ್ಟ್, ನಿಮಗೆ ಬೈಕ್ ಇಷ್ಟನಾ ಕಾರ್ ಇಷ್ಟನಾ? ನನಗೆ ಅಲ್ಟಿಮೇಟ್ ಅಂತಂದರೆ ಫಸ್ಟು ಪ್ರಯಾರಿಟಿ ಬಂದು ಕಾರ್. ನನ್ನ ಕಾರ್ ಅಂದರೆ ಹೆವಿ ಇಷ್ಟ. ಆ್ಯಂಡ್ ಈ ಬೆಂಗಳೂರು ಟ್ರಾಫಿಕ್ಕೋಸ್ಕರ ಬೈಕ್ ಬೇಕೇ ಬೇಕು. ಬೈಕು ಕೂಡ ಬೆಂಗಳೂರಲ್ಲಿ ಓಡ್ಸೋಕೆ ಬೈಕ್ ಇಷ್ಟ. ತುಂಬ ಮನಸ್ಸಿಂದ ಇಷ್ಟಪಡೋದು ಕಾರ್ನ. Will you miss Madhu? Next question. ಖಂಡಿತವಾಗ್ಲು ಗೈಸ್, 20 ವರ್ಷದ ಜರ್ನಿ ಅವಳದು ನಂದು, ಒಟ್ಟಿಗೆ ಬೆಳೆದು ಆಡ್ಕೊಂಡು ಬೆಳ್ಕೊಂಡು ಈ ಮನೇಲಿ, ಇದೇ ಮನೇಲಿ ಹುಟ್ಟಿ ಬೆಳೆದಿದ್ದು. ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತೀನಿ. ಅವಳು ಮೈಸೂರಲ್ಲಿದ್ದಾಳೆ, ಈಗ ನಾನು ಬೆಂಗಳೂರಲ್ಲಿದ್ದೀನಿ. ಡೈಲಿ ಕಾಲ್ ಮಾಡ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ. ಆದರೂ ಅವಳ ಪ್ರೆಸೆನ್ಸ್ ಇಲ್ದೇ ಒಂದು ಸ್ವಲ್ಪ ಇನ್ನೋಸೆನ್ಸ್ ಇಲ್ದೇ ಮಿಸ್ಸಿಂಗ್ ನನಗೆ feeling. Next, your family is so beautiful ಅಂತ ಕೇಳಿದಾರಮ್ಮ. ನಿಮ್ಮ ಕುಟುಂಬ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಧನ್ಯವಾದ ಹೇಳ್ಬಿಡು.
ಹ್ಞೂ ಧನ್ಯವಾದ.
<laughs> ಧನ್ಯವಾದಗಳು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ನು, ಒಂದು 80% ಜನ ಈ ಕ್ವಶನ್ನ ಕೇಳಿದ್ದೀರಾ. ಏನು ಅಂದರೆ, ಮದುವೆ ದಿನ ನಿಮ್ಮಮ್ಮ ಯಾಕೆ ಆ ಥರ ಮಾಡಿದ್ರು ಅಂತ ಕೇಳವ್ರೆ. ಮದುವೆ ದಿನ ಯಾಕೆ ಆ ಥರ ಮಾಡಿದ್ರು ಅಂತ. ಸಂಗೀತ ಆ್ಯಂಡ್ ಹಳದಿನ ನಾವು ಇವೆಂಟ್ಸ್ನ ರೆಸಾರ್ಟಲ್ಲಿ ಇಟ್ಕೊಂಡಿದ್ದು. ಅಲ್ಲ ಆರಾಮಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡೇ ಇದ್ದರು. ಆ್ಯಂಡ್ ನಮ್ಮ ಊರ ಮನೆಯಲ್ಲಿ ಬಳೆ ಶಾಸ್ತ್ರ ಹಾಗೂ ಹೆಣ್ಣಿಗೆ ನೀರು ಉಯ್ಯೋ ಶಾಸ್ತ್ರ ಎಲ್ಲ ಇದು ಹಮ್ಮಿಕೊಂಡಿದ್ದು. ಅಲ್ಲೂ ಆರಾಮಾಗಿ ಖುಷಿ ಖುಷಿಯಾಗೇ ಇದ್ದರು. ಮದುವೆ ದಿನ ಬೆಳಗ್ಗೆಗೆ ಒಂದು ಸ್ವಲ್ಪ ಸುಸ್ತು ಕಾಣಿಸೋ ಥರ ಆಯಿತು ಅವ್ರಿಗೆ.
ಯೂಶ್ವಲಿ ನಾವು ನೋಡ್ದಂಗೆ ನಮ್ಮ ತಾಯಿನ 15-20 ವರ್ಷದ ಹಿಂದೆಯಿಂದನೂ ಒಂದು ಸ್ವಲ್ಪ ದೇವ್ರ ಪೂಜೆ ಮಾಡಬೇಕಾದ್ರೆ ಆ್ಯಂಡ್ ನಮ್ಮ ಮನೆ ಹತ್ರ ಗಣೇಶ ಕುಂಡಿಸ್ಬೇಕಾದ್ರೆ ಆ ಟೈಮಲ್ಲೆಲ್ಲ ಅವರೇ ಸುಸ್ತು ಪಡ್ತಾಯಿದ್ರು. ಅವ್ರಿಗೆ ಗೊತ್ತಿಲ್ಲದೇ ಬಾಡಿ ಸ್ವೆಟ್ ಆಗ್ತಾಯಿತ್ತು. ಆ ಥರ ಆಯ್ತಾಯ್ತಲ್ಲ, ಅದೇ ಥರ ಇರ್ಬೋದು ಅಂದ್ಬಿಟ್ಟು ನಾವು ರೆಸ್ಟ್ ಮಾಡೋಕ್ಕೆ ಅಂತ ಕುಣ್ಸಿದ್ದು. ಆ ತಾಲಿ ಕಟ್ಟೋ ಟೈಮ್ ಆ್ಯಂಡ್ ಧಾರೆ ನೀರು ಉಯ್ಯೋ ಟೈಮಲ್ಲಿ ಕರ್ಕೊಂಬಂದು ನಾವೇ ಕುಣಿಸ್ದೋ. ಆ ಟೈಮಲ್ಲಿ ಅವ್ರಿಗೆ ಗೊತ್ತಿಲ್ದಂಗೆ ಅವ್ರಿಗೆ ಏನಾಯಿತು ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. ಆ ಮೂಮೆಂಟಲ್ಲಿ ಏನಾಯಿತು ಅಂತ ಗೊತ್ತೇನಮ್ಮ ನಿನಗೆ?
ನನಗೇನಾಯ್ತು ಅಂತ ಗೊತ್ತಿಲ್ಲ.
ಅವ್ರಿಗೆ ಏನಾಯಿತು ಅಂತ ಅವ್ರಿಗೆ ಗೊತ್ತಿಲ್ಲ. ಆ್ಯಂಡ್ ಇನ್ನೊಂದು ಹೇಳಬೇಕು, ನಮ್ಮಮ್ಮ ವ್ಲಾಗ್ಗಳಲ್ಲೇ ಮಾತಾಡ್ಬೇಕಾದ್ರೆ ತುಂಬ ಇನ್ನೋಸೆಂಟ್ ಆಗಿ ವ್ಲಾಗ್ಗಳ ಮಾತಾಡೋಕ್ಕೆ ಹಿಂಜರಿತಾರೆ, ಮುಜುಗರ ಒಂದು ಸ್ವಲ್ಪ ನಮ್ಮಮ್ಮಂಗೆ.
ಹ್ಞೂ.
ಅದರಲ್ಲಿ ಅಷ್ಟು ಸಾವಿರಾರು ಜನಗಳ ಮಧ್ಯೆ ಆ ಥರ ಮಾಡಬೇಕು ಅನ್ನೋ ಇಂಟೆನ್ಷನ್ ಯಾವತ್ತೂ ಅವ್ರಿಗಾಗಿರ್ಲಿಲ್ಲ. ಆ್ಯಂಡ್ ನಾವು ನಮ್ಮಮ್ಮನ್ನ ಚಿಕ್ಕ ವಯಸ್ಸಿಂದ ನೋಡ್ಕೊ ಬಂದಿದ್ದೀವಿ. ಯಾವತ್ತೂ ಅಷ್ಟೇ ಒಬ್ರ ಹತ್ರ ಮಾತಾಡೋಕ್ಕೂ ಸಂಕೋಚ ಆ್ಯಂಡ್ ಮುಜುಗರ ಅವ್ರಿಗೆ. ನಮ್ಮ ಫ್ರೆಂಡ್ಸೇ ಯಾರೇ ನಮ್ಮ ಮನೆಗೆ ಬಂದ್ರು ಮಾತಾಡಮ್ಮ ಅಂತಂದ್ರು ಒಂದು ಸ್ವಲ್ಪ ಹಿಂಜರಿತಾರೆ. ಅಂಥದ್ರಲ್ಲಿ ಅವತ್ತು ಹಂಗೆ ಮಾಡಿದ್ರು ಅಂತಂದ್ರೆ ನನಗೆ ಶಾಕು, ಏನ್ಕಪ್ಪ ನಮ್ಮಮ್ಮ ಹಿಂಗೆ ಮಾಡಿದ್ರು ಏನಾಯ್ತು ಅಂತ ನನಗೆ ಗಾಬರಿ ಆಗೋಯ್ತು. ಆ್ಯಂಡ್ ಆವಾಗ ಪುರೋಹಿತರು ಹೇಳಿದ್ರು, ಮದುವೆ ಟೈಮ್ಗಳಲ್ಲಿ ತಾಯಂದಿರಿಗೆ ಹಿಂಗೆ ಆಗೋದು ಸಹಜ, ಏನು ಆಗಲ್ಲ, ಆರಾಮಾಗಿ ಕೂಲಾಗಿ ಹ್ಯಾಂಡ್ಲ್ ಮಾಡಿ ಆ್ಯಂಡ್ ಎಲ್ಲದೂ ಒಳ್ಳೇದಾಗುತ್ತೆ, ಅವ್ರಿಗೂ ಗೊತ್ತಿಲ್ಲದೇನೆ ಆಗಿರೋದು ಅಂತ. ಅದು ಒಂದು ಅರ್ಧ ಗಂಟೆ ಬಿಟ್ಟು ಬಂದಾದ್ಮೇಲೆ ನಮ್ಮ ಅಮ್ಮನ್ ಕೇಳ್ತಾ ಇದ್ದೀನಿ ನಾನು, ಏನಮ್ಮ ಆಯ್ತು, ಹೆಂಗ ಏನಾಯ್ತಮ್ಮ ಅಂತ ಕೇಳಿದ್ರೆ ನನಗೇನು ಗೊತ್ತಿಲ್ಲ ಅಂತ. ಏನಾರು ಇದ್ರೆ ಬೇರೆ ಏನಾರ ಹೇಳು. ಓಕೆ, ಇಷ್ಟೇ ಗೈಸ್, ಇಷ್ಟೇ ನಡೆದಿದ್ದು, ಅವ್ರಿಗೆ ಗೊತ್ತಿಲ್ದಂಗೆ ಅವತ್ತು ಆ ಮೂಮೆಂಟಲ್ಲಿ ಆಗಿದೆ. ನೆಕ್ಸ್ಟ್ ಕ್ವಶನ್ನು, ಮದನಣ್ಣ ಆ್ಯಂಡ್ ಮಧು ಅಕ್ಕ ಮದುವೆಗೆ ಎಷ್ಟು ಖರ್ಚಾಯಿತು ಹೇಳಿ ಅಂತ ಕೇಳಿದ್ದೀರಾ. ಎಷ್ಟು ಖರ್ಚಾಯಿತು ಅಂತ ಇನ್ನೂ ನಾವು ಇನ್ನೂ ಡಿವೈಡ್ ಮಾಡಿಕೊಂಡು ಇನ್ನೂ ಲೆಕ್ಕನೂ ಹಾಕಿಲ್ಲ, ಎಲ್ಲ ಸ್ಪ್ಲಿಟ್ ಸ್ಪ್ಲಿಟ್ ಆಗಿ ಖರ್ಚು ಮಾಡಿದ್ದೀವಿ. ಮಧು ಒಂದು ಸ್ವಲ್ಪ ಅವಳ ಇದಕ್ಕೆಲ್ಲ ಅವಳು ಖರ್ಚು ಮಾಡಿದ್ದಾಳೆ, ನನ್ನ ಕೈಲಾಗಿದ್ದು ನಾನು ಖರ್ಚು ಮಾಡಿದ್ದೀನಿ. ಇನ್ನೂ ಆ ಥರ ಯಾವುದೇ ಥರ ಲೆಕ್ಕ ಅಂತೂ ಹಾಕಿಲ್ಲ ಮದುವೆಗೆ ಎಷ್ಟು ಖರ್ಚಾಯಿತು ಅಂತ. ಮುಂದಿನ ದಿನಗಳಲ್ಲಿ ಲೆಕ್ಕ ಹಾಕ್ಬಿಟ್ಟು ಬೇಕಾದ್ರೆ ಹೇಳ್ತೀವಿ. ಏನಮ್ಮ ಗೊತ್ತೇನಮ್ಮ ನಿನಗೇನಾರ ಖರ್ಚು ಮಾಡಿರೋದು?
ಹ್ಞೂ. ನನಗೂ ಗೊತ್ತಿಲ್ಲ.
ಆ್ಯಂಡ್ ನೆಕ್ಸ್ಟ್, ಮದುವೆ ವೀಡಿಯೋ ಎಲ್ಲ ಚೆನ್ನಾಗಿ ಬಂದಿದೆ ಅಣ್ಣ ಅಂತ ಕಳಿಸಿದ್ದೀರಾ, ತುಂಬ thanks. Videography ಸೂಪರಾಗಿ ಮಾಡಿಕೊಟ್ರು ನವೀನ್, ಫೋಟೋಗ್ರಫಿ ತುಂಬ ಚೆನ್ನಾಗಿ ಮಾಡಿಕೊಟ್ರು, ಸಕ್ಕತ್ತಾಗಿ ಕೋಆರ್ಡಿನೇಟ್ ಮಾಡಿದ್ರು, ನೈಸ್. ಆ್ಯಂಡ್ ನಿಮ್ಮ ಅಮ್ಮಂಗೆ ಏಜ್ ಎಷ್ಟು ಹೇಳೀಗ? ನಮಗೆ ಗೊತ್ತಿಲ್ಲ ಗೈಸ್, ಹೇಳು.
ನನಗೆ ಇವಾಗ 40 ವರ್ಷ.
ಹಾಂ, 40 ವರ್ಷನಾ?
40.
ಏಯ್, ಯಾವ ಕಾರಣಕ್ಕೂ ಇಲ್ಲ, ಕರೆಕ್ಟಾಗಿ ಹೇಳು. 40 ವರ್ಷನ ಎಷ್ಟು ಅಮ್ಮ?
ಕರೆಕ್ಟಾಗಿ.
ಕರೆಕ್ಟಾಗಿ 40 ವರ್ಷ ಅಲ್ಲ ಗೈಸ್, 44 ವರ್ಷ, 82 ಬಾರ್ನವರು. 44 45 ವರ್ಷ ಆಗಿರಬೇಕು ಅಂತ ಅನ್ಕೊತೀನಿ.
ಅಷ್ಟೊಂದಾಗಿಲ್ಲ.
ಅಷ್ಟೊಂದಾಗಿಲ್ವಾ? ಓಕೆ, 44 45 ವರ್ಷ ಅಷ್ಟೇ guys. And your favourite with your Madhu ಅಕ್ಕ ಇನ್ನು ಮೇಲ್ಗಡೆ ಹಾಕಿರ್ತೀನಿ ಗೈಸ್, ನೋಡ್ಕೊಳ್ಳಿ. ಎಲ್ಲ ಫೋಟೋಸು ಫೇವ್ರೇಟೇನೆ ಆಲ್ಮೋಸ್ಟು. ಅಂದರೆ ಒಂದು ಯಾವ್ದಾದ್ರು ಫಂಕ್ಷನಲ್ಲಿ ಎಮೋಷ್ನಲ್ ಆಗಿರೋದು ಫೇವ್ರೇಟ್ ಆಗಿರುತ್ತೆ. ನೆಕ್ಸ್ಟ್, ಮದುವೆಗೆಲ್ಲ ಅರೇಂಜ್ಮೆಂಟ್ಸ್ ನೀವು ಒಬ್ಬರೇ ಮಾಡಿದ್ರಾ?
ಯಾವ ಕಾರಣಕ್ಕೂ ಆಗಿಲ್ಲ ಗೈಸ್. ಒಬ್ಬರ ಕೈಲಿ ಆಗುತ್ತಾ ಗೈಸ್? ಮದುವೆ ಕಾರ್ಯಕ್ರಮಗಳಲ್ಲಿ 10 ಕೈ ಇದ್ರೂ ಕಷ್ಟ. ದುಡ್ಡನ್ನು ಬೇಕಾದ್ರೆ ಹೊಂಚ್ಬೋದು ಗೈಸ್, ನಿಂತ್ಕೊಂಡು ಮಾಡ್ತಾರಲ್ಲ ಅವರು ತುಂಬ ಇಂಪಾರ್ಟೆಂಟ್ ಆಯ್ತಾರೆ. ಯಾವುದೇ ಒಂದು ಫಂಕ್ಷನ್ಗಾಗಲಿ ಜನ ಬೇಕು ಮಾಡೋಕ್ಕೆ. ಅದರಲ್ಲಿ ನನ್ನ ಫ್ರೆಂಡ್ಸ್ ಸರ್ಕಲ್ ಕಂಪ್ಲೀಟ್ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ನಮ್ಮ ಅಮ್ಮನ ಕಡೆ ಫ್ಯಾಮಿಲಿಯವರು ಕಂಪ್ಲೀಟಾಗಿ ಸಪೋರ್ಟ್ ಮಾಡಿದ್ರು, ನಮ್ಮ ತಂದೆ ಕಡೆ ಫ್ಯಾಮಿಲಿಯವರು ಕಂಪ್ಲೀಟಾಗಿ ಸಪೋರ್ಟ್ ಮಾಡಿದ್ರು. ಆಮೇಲೆ ಲಿಟ್ರಲಿ ನಮ್ಮ ಬಾಯ್ಸ್, ನಮ್ಮ ಲೋಹಿತ, ನಿತಿ, ಅಶ್ವಥ, ಸಂಜು, ಆಮೇಲೆ ನಮ್ಮ ವೆಂಕಿ ಆ್ಯಂಡ್ ಅಜಿತಾ, ಅಭಿ, ಅವರೆಲ್ಲ ಎಷ್ಟು ಜನ ನನ್ನ ಫ್ರೆಂಡ್ಸ್ ಇದ್ದಾರೆ ನನಗೆ, ಅವರೆಲ್ಲ ನಿಂತ್ಕೊಂಡು ಕೈ ಜೋಡಿಸಿದ್ಕೆ ಈ ಫಂಕ್ಷನ್ ಇಷ್ಟು ಗ್ರ್ಯಾಂಡಾಗಿ ಕಾಣಿಸ್ಕೊಂಡಿದ್ದು. All credits goes to our family members and ನನ್ನ ಫ್ರೆಂಡ್ಸ್ ಕೂಡ ಎಲ್ಲರಿಗೂ. ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರು, ನನಗೆ ಯಾರ್ಯಾರು ಕೈ ಜೋಡಿಸಿ ನಿಂತ್ಕೊಂಡ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. Thank you. And ನಿಮ್ಮ ಮದುವೆ ಯಾವಾಗ ಅಣ್ಣ ಕೇಳ್ತವ್ರು ಹೇಳು. ನಾನು ಹೇಳೋಕ್ಕಾಗಲ್ಲ ಗೈಸ್ ಇದಕ್ಕೆ ಆನ್ಸರು, ನೀನೇ ಹೇಳಬೇಕು. ಯಾವಾಗ ಮಾಡ್ತೀಯ ಮದುವೆ ನಂದು?
ಹ್ಞೂ. ಇನ್ನು 2 ವರ್ಷ.
ಇನ್ನೂ 2 ವರ್ಷ ಮದುವೆ ಆಗಬಾರ್ದ, ನಾನು ಇಲ್ಲೇ ಇರಬೇಕಾ?
2 ವರ್ಷ. ಹ್ಞೂ. ಹ್ಞೂ.
ಆ್ಯಂಡ್ 2 ವರ್ಷ ಗೈಸ್, 2ರಿಂದ 3 ವರ್ಷ ಅದಾದಮೇಲೆ ಖಂಡಿತವಾಗ್ಲೂ ಆಯ್ತೀನಿ. ನಮ್ಮಮ್ಮ ಆಗ್ಬೇಡ ಅಂದರೂ ಆಯ್ತೀನಿ ಗೈಸ್, ಓಕೆನಾ?
ಹ್ಞೂ. ಹ್ಞೂ.
ಓಕೆ. ಅಣ್ಣ ಮದುವೆ ಬಗ್ಗೆ ಡೀಟೇಲ್ಸ್ ಕೊಡಿ. ಮದುವೆ ಬಗ್ಗೆ ಏನು ಡೀಟೇಲ್ಸ್ ಕೊಡೋದು ಎಲ್ಲ ನೀವೇ ನೋಡ್ಬಿಟ್ಟಿದ್ದೀರಾ. ಅದರಲ್ಲೂ ಡೀಟೇಲ್ಸ್ ಕೊಡಬೇಕು ಅಂತಂದರೆ ಮೋರೋವರ್ ನಾನು ಈ ಕಿಚನ್ ಡಿಪಾರ್ಟ್ಮೆಂಟು, ಈ arrangements and decoration department, photography ಅದೆಲ್ಲ ನಾನು ಒಂದು ಸ್ವಲ್ಪ ಇನ್ಕ್ಲೂಡ್ ಮಾಡ್ಕೊಂಡಿದ್ದೆ, ಇಂಟರ್ಫಿಯರ್ ಆಗಿದ್ದೆ. ಆ್ಯಂಡ್ ಅವಳದು ಇದು ಮೇಕಪ್ ಆಗಲಿ ಆ್ಯಂಡ್ ಡ್ರೆಸ್ಸಸ್ ಆಗಲಿ, ಅವಳ ಕಾಸ್ಟ್ಯೂಮ್ಸು, ಅವಳ ಜ್ಯುವೆಲ್ಸು ಅದೆಲ್ಲ ಕಂಪ್ಲೀಟಾಗಿ ಅವಳು ಅರೇಂಜ್ ಮಾಡಿಕೊಂಡು ಅವಳು ಸಾರ್ಟ್ ಔಟ್ ಮಾಡ್ಕೊಂಡಿದ್ಲು. ಅರ್ಧ ಸ್ಪ್ಲಿಟ್ ಮಾಡ್ಕೊಂಡಿದ್ದೆ. ನನ್ನ ಕೈಲಿ ಯಾವುದೇ ಸಾಧ್ಯ ಆಗುತ್ತೆ ಅದನ್ನು ನಾನು ಮಾಡ್ಕೊಂಡಿದ್ದೆ, ಅವಳ ಕೈಲಿ ಯಾವುದೇ ಸಾಧ್ಯ ಆಗುತ್ತೆ ಅದನ್ನು ಅವಳು ಮಾಡ್ಕೊಂಡಿದ್ಲು. ಯಾವುದೇ ಥರ ಮುಂದೆ ಈ ಮದುವೆ ಬಗ್ಗೆ ಕಂಪ್ಲೀಟಾಗಿ ಹೆಣ್ಮಕ್ಳಿಗೆ ಯೂಶ್ವಲಿ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇರುತ್ತೆ ಆ್ಯಂಡ್ ತಿಳ್ಕೋಬೇಕು ಅಂತ ಇರುತ್ತೆ. ಅದಕ್ಕೋಸ್ಕರ ಮಧುನ ಕೇಳಿ, ಮಧು ಒಂದು ನೆಕ್ಸ್ಟ್ ಬ್ಲಾಗಲ್ಲಿ, ನೆಕ್ಸ್ಟ್ ಬ್ಲಾಗ್ಸಲ್ಲಿ ಹೇಳ್ತಾಳೆ ಏನೇನಾಗಿತ್ತು, ಹೆಂಗೆಂಗೆ ಅವಳು ಯಾವ ಥರ ಪ್ರಿಪೇರ್ ಮಾಡ್ಕೊಂಡಿದ್ಲು ಅಂತ ಖಂಡಿತವಾಗ್ಲೂ ಹೇಳ್ತಾಳೆ. ಇಷ್ಟೇ ಗೈಸ್, ಇಷ್ಟು ಕ್ವಶನ್ಸು ಕೇಳಿದ್ದೀರಾ. ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನಮ್ಮಮ್ಮ ಜಾಸ್ತಿ ಮಾತಾಡಿಲ್ಲ ಗೈಸ್, ನಿಜವಾಗ್ಲೂ ಅವರು ಯಾವತ್ತೂ ಕ್ಯಾಮ್ರಾ ಮುಂದೆ ಫೇಸ್ ಮಾಡಿದವರೇ ಅಲ್ಲ. ಈ ಮಟ್ಟಕ್ಕೆ ಇಲ್ಲಿ ಕುಂಡಿಸ್ಕೊಂಡಿದ್ದೀನಿ ಅಂತಂದರೆ ನಾನೇ ಗ್ರೇಟ್. ಮಧು ಬಂದರು ಕುಂಡಿಸ್ಕೊಳಕ್ಕೆ ಆಯ್ತಾ ಇರಲಿಲ್ಲ, ನಾನು ಹಿಡ್ಕೊಂಡು ಕುಂಡಿಸ್ಕೊಂಡಿದ್ದೀನಿ 1 ಅವರಿಂದ. Thank you ಅಮ್ಮ. ಏನೋ ಅವ್ರು ಎಷ್ಟಾಗುತ್ತೆ ಅಷ್ಟು ಮನ ಬಿಚ್ಚಿ ಮಾತಾಡಿದ್ದಾರೆ.
ಹ್ಞೂ.
ಯಾರು ಅನ್ಯತೆ ಭಾವಿಸ್ಕೊಳಕ್ಕೆ ಹೋಗಬೇಡಿ, ಅವ್ರು ಸೈಲೆಂಟು, ಅವ್ರ ಇನ್ನೋಸೆನ್ಸು ಅಷ್ಟೇ. ನಾವು ಜಾಸ್ತಿ ಮಾತಾಡ್ತೀವಿ, ನಮ್ಮ ಅಮ್ಮ ಕಡಿಮೆ ಮಾತಾಡ್ತಾರೆ. ಇಷ್ಟ ಆಯ್ತಾ ಅಮ್ಮ? ನಾನೆಲ್ಲ ಕರೆಕ್ಟಾಗಿ ಆನ್ಸರ್ ಮಾಡಿದ್ನಾ?
ಹ್ಞೂ.
ಹಾಂ, ಹೌದಾ? Thank you guys. Hopefully ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thanks for watching this video and subscribe to Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Take care, love you all, bye.